ಮಹಿಳಾ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುವುದಲ್ಲ, ನಾವು ದುಃಖದಿಂದ ಆಚರಿಸ್ತಾ ಇದ್ದೇವೆ. ಸೌಜನ್ಯನಿಗೆ ಯಾವಾಗ ನ್ಯಾಯ ಕೊಡಿಸ್ತೀರಾ? ನಮ್ಮ ದೇಶಕ್ಕೆ ಸಂವಿಧಾನ ಆಗಿ ಈಗ ಎಪ್ಪತ್ತೇಳು ವರ್ಷ ತನಕ ಆಯಿತು, ನಾವೆಲ್ಲಿದ್ದೇವೆ?
ಬೇಟಿ ಬಚಾವ್ನ ಒಂದಿಷ್ಟು ಕುರುಹು ಕೂಡ ನಮ್ಮ ಸಮಾಜದಲ್ಲಿ ಕಾಣ್ತಾ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಮಹಿಳೆಯರನ್ನು ಕೊಲೆ ಮಾಡುದು, ಅತ್ಯಾಚಾರ ಮಾಡುದು ಇದೇ ಆಗ್ತಾ ಇದೆ.
ಇದ ನಮ್ಮ ಪ್ರಜಾಪ್ರಭುತ್ವ ಅಥವಾ ಇದೇ ನಮ್ಮ ಸಮಾನತೆ, ಸ್ವಾತಂತ್ರ್ಯ, ಗೌರವ?
ಪುಟ್ಟ ಮಕ್ಕಳನ್ನು, ನಮ್ಮ ಪುಟ್ಟ ಹೆಣ್ಣು ಮಕ್ಕಳನ್ನು ನಮ್ಮ ಪಕ್ಕದ ಅಲ್ಲಿರುವ ಅಂಗಡಿಗೆ ಕಳಿಸಲಿಕ್ಕೆ ನಮಗೆ ಭಯ ಆಗ್ತದೆ. ಯಾಕೆಂದರೆ ನಮ್ಮ ಹೆಣ್ಣು ಮಕ್ಕಳು ಅಂಗಡಿಗೆ ಹೋಗಿ ವಾಪಸ್ ಬರ್ತಾರಾ ಇಲ್ಲವಾ ಎಂಬ ಭಯ ನಮಗೆ.
ನಮ್ಮ ದೇಶದಲ್ಲಿ ಶಿಕ್ಷಣ ಶಿಕ್ಷೆಯ ಪ್ರಮಾಣ ಕಡಿಮೆ ಇರುವುದರಿಂದಲೇ ಇಂದು ಕುಕ್ಕರ್ನಲ್ಲಿ ಪೀಸ್ ಪೀಸ್ ಮಾಡಿ ಫ್ರಿಜ್ನಲ್ಲಿ ಇಡುವಂತಹ ಕೃತ್ಯಗಳು ನಡೀತಾ ಇದೆ.
ನಾನು ಮೊದಲು ಕೇಳೋದು, ಸೌಜನ್ಯನಿಗೆ ಯಾವಾಗ ನ್ಯಾಯ ಕೊಡಿಸ್ತೀರಾ? ಒಬ್ಬ ಯೂಟ್ಯೂಬರಿಗೆ ಸುಮೋಟ ಕೇಸ್ ಹಾಕಿ ಪೊಲೀಸರೇ ಬಂಧಿಸುವುದಾದರೆ, ಒಬ್ಬರು ಕೊಲೆ, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅಪರಾಧಿಯನ್ನು ಹಿಡಿಲಿಕ್ಕೆ ಸಾಧ್ಯ ಇಲ್ವಾ? ಇದು ನನ್ನ ಪ್ರಶ್ನೆ. ಬ ನಮ್ಮ ದೇಶಕ್ಕೆ ಸಂವಿಧಾನ ಆಗಿ ಈಗ ಎಪ್ಪತ್ತೇಳು ವರ್ಷ ತನಕ ಆಯಿತು, ನಾವೆಲ್ಲಿದ್ದೇವೆ? ಇದ ನಮ್ಮ ಪ್ರಜಾಪ್ರಭುತ್ವ ಅಥವಾ ಇದೇ ನಮ್ಮ ಸಮಾನತೆ, ಸ್ವಾತಂತ್ರ್ಯ, ಗೌರವ? ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾಡೋದು ಯಾವ ರೀತಿ? ಅವರು ಹೇಗೆ ಬದುಕಬೇಕು? ಯಾವಾಗ ಅವರಿಗೆ ಗೌರವ ಕೊಡ್ತೀರಾ? ಯಾವಾಗ ಅವರಿಗೆ ಸ್ವಾತಂತ್ರ್ಯ ಕೊಡ್ತೀರಾ? ಅವರಿಗೆ ಮರ್ಯಾದೆ ಅನ್ನೋ ಒಂದು ಹೆಸರಲ್ಲಿ ಅವರನ್ನು ಬಂಧನದಲ್ಲಿಟ್ಟಿದ್ದೀರಾ? ಮರ್ಯಾದೆ ಗಂಡು ಮಕ್ಕಳಿಗೆ ಇಲ್ವಾ? ಇಡೀ ಪ್ರಪಂಚದಲ್ಲಿ ಯಾವುದೇ ಜೀವಿಗಳಲ್ಲಿ ಮರ್ಯಾದೆ ಅನ್ನುವ ಹೆಸರು ಇಲ್ಲ. ನಮ್ಮ ಮನುಷ್ಯ ಕುಲದಲ್ಲಿ ಮಾತ್ರ ಮರ್ಯಾದೆ ಅನ್ನುವಂಥದ್ದು ಇರುವುದು, ಅದು ಅದು ಹೆಣ್ಣು ಮಕ್ಕಳಿಗೆ. ಇಂಥ ಸಮಯ ಸಮಾಜದಲ್ಲಿ ಇರಲಿಕ್ಕೆ ನಮಗೆ ನಿಜವಾಗಿ ಬೇಸರ ಆಗ್ತದೆ. ದಿನ ದಿನ ಬದುಕಿನಲ್ಲಿ, ಸಾಮಾಜಿಕ ಜೀವನದಲ್ಲಿ ನಾವು ಎಷ್ಟು ಹೆಣ್ಣು ಮಕ್ಕಳ ಕಷ್ಟವನ್ನು ನೋಡ್ತೇವೆ. ಇದನ್ನು ಹೇಗೆ ನಿವಾರಿಸೋದು? ಇದನ್ನು ಯಾರು ನಿವಾರಿಸೋದು? ಹಾಂ, ನಿವಾರಿಸುವವರು ಯಾರು? ನಾವು ಸಿಲೆಕ್ಟ್ ಇಲೆಕ್ಟ್ ಮಾಡಿದ ರಾಜಕೀಯದವರ ಅಥವಾ ನಮ್ಮನ್ನೇ ನಾವು ಬದಲು ಮಾಡುವುದಾ ಅನ್ನುವಂಥದ್ದು ನಮಗೆ ಒಂದು ಪ್ರಶ್ನೆ ಆಗಿದೆ. ಯಾವಾಗ ಈ ಒಂದು ಸೌಜನ್ಯನಿಗೆ ನ್ಯಾಯ ಸಿಗ್ತದ, ಆ ದಿವಸ ನಿಜವಾಗಿ ನಮಗೆ ಸ್ವಲ್ಪ ಆದರೂ ನಮ್ಮ ಕಾನೂನು ಮೇಲೆ ಅಥವಾ ನ್ಯಾಯಾಂಗದ ಮೇಲೆ ನಮಗೆ ನಂಬಿಕೆ ಬರ್ತದೆ. ಇಲ್ಲ ಅಂದರೆ ಹನ್ನೆರಡು ವರ್ಷ ಆಯಿತು, ಇನ್ನು ನಾವು ಅಸಮಾನತೆಯಲ್ಲೇ ಇದ್ದೇವೆ. ಬಡವ ಶ್ರೀಮಂತ, ಹೆಣ್ಣು ಗಂಡು, ಜಾತಿ ಧರ್ಮ ಎಲ್ಲದರಲ್ಲಿ ತಾರತಮ್ಯ.
ಯಾಕೆ ಇದು ನಮಗೆ ಬೇಕಾಗಿಲ್ಲ ಈ ತಾರತಮ್ಯಗಳು? ಮಹಿಳಾ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುವುದಲ್ಲ, ನಾವು ದುಃಖದಿಂದ ಆಚರಿಸ್ತಾ ಇದ್ದೇವೆ. ಹೆಣ್ಣು ನಿಜವಾಗಿ ಹೇಳಬೇಕಾದ್ರೆ ಹೆಣ್ಣಿಗೆ ಕುಟುಂಬದಲ್ಲಿ ಸಹ ಭದ್ರತೆ ಇಲ್ಲ, ಸಮಾಜದಲ್ಲೂ ಭದ್ರತೆ ಇಲ್ಲ, ಕೆಲಸದ ಸ್ಥಳದಲ್ಲೂ ಭದ್ರತೆ ಇಲ್ಲ. ಎಲ್ಲಿ ಹೋಗಬೇಕು ನಾವು? ಇದು ನನ್ನ ಪ್ರಶ್ನೆ. ಆದಷ್ಟು ಬೇಗ ಸೌಜನ್ಯನಿಗೆ ಒಂದು ನ್ಯಾಯ ದೊರಕಿಸಬೇಕು ಅನ್ನೋದೇ ನನ್ನ ಪ್ರಾರ್ಥನೆ.
ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದೇವೆ. ಅಂಥದ್ರಲ್ಲಿ Mangaluru ಇನಲ್ಲಿ ನಾವು ಮಹಿಳೆಯರು, ಅಂದರೆ ಜಮಾತ್ ಇಸ್ಲಾಂ ಹಿಂದ್ ಮಹಿಳಾ ಘಟಕ ಹಾಗೂ ಸಮಾನ ಮನಸ್ಕ ಮಹಿಳೆಯರು ಸೇರಿ ನಾವಿಂದು ಮಹಿಳಾ ದಿನಾಚರಣೆಯನ್ನು ಒಂದು ವಿನೂತನ ಶೈಲಿಯಲ್ಲಿ ನಾವು ಆಚರಿಸಲು ಆಚರಿಸ್ತಾ ಇದ್ದೇವೆ. ಯಾಕೆಂದರೆ ಮಹಿಳಾ ದಿನಾಚರಣೆ ಅಂದ ಕೂಡಲೇ ಬಹಳ ಒಂದು ಸಂಭ್ರಮ ಎಂಬ ಒಂದು ನಿಲುವು ನಮ್ಮದಾಗಿತ್ತು. ಆದರೆ ಸಂಭ್ರಮಿಸಲು ಯಾವುದೂ ಕೂಡ ನಮಗೆ ಒಂದು ದಾರಿ ಇಲ್ಲ. ಯಾಕೆಂದರೆ ಯಾವ ಯಾವ ಇದಕ್ಕೋಸ್ಕರ ನಾವು ಸಂಭ್ರಮಿಸಬೇಕು ಈ ಮಹಿಳಾ ದಿನಾಚರಣೆಯನ್ನು? ಯಾಕೆಂದರೆ ಇಂದು ನಮ್ಮ ದೇಶದಲ್ಲಿ ನಮ್ಮ ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯ, ಅತ್ಯಾಚಾರ ಎಂಬುದು ವರ್ಷದಿಂದ ವರ್ಷಕ್ಕೆ ಮಿತಿಯನ್ನು ಮೀರ್ತಾ ಹೋಗುತ್ತಾ ಇದೆ. ನಮ್ಮ ಮಕ್ಕಳು, ನಮ್ಮ ಪುಟ್ಟ ಮಕ್ಕಳು, ನಾಲ್ಕು ತಿಂಗಳ ಮಕ್ಕಳಿಂದ ಹಿಡಿದು ವೃದ್ಧ ಮಹಿಳೆಯರ ತನಕ ಕಾಮುಕರು ಅವರನ್ನು ಬಿಡದೆ ಅತ್ಯಾಚಾರ ಮಾಡ್ತಾರೆ. ಈ ಅತ್ಯಾಚಾರ ಮಾಡಿದ ನಂತರ ಆ ಆ ಹೆಣ್ಣು ಮಗಳನ್ನು ಜೀವಂತವಾಗಿ ಇಡದೆ ಅವಳನ್ನು ಕತ್ತು ಹಿಸುಕಿ ಕೊಂದು ಅದನ್ನು ಕೂಡ ಅವರು ಸಂಭ್ರಮಿಸ್ತಿದ್ದಾರೆ. ತುಂಬಾ ತುಂಬಾ ನಮಗೆ ದುಃಖ ಆಗುತ್ತಾ ಉಂಟು. ನಮ್ಮ ಕಾನೂನು ಏನಾಗುತ್ತಿದೆ? ನಮ್ಮ ಕಾನೂನು ನಮ್ಮ ಇಲ್ಲಿ ಯಾವುದೇ ಅತ್ಯಾಚಾರಿಗೆ ಅಥವಾ ಆರೋಪಿಗಳಿಗೆ ಯಾವುದೇ ಜಾತಿ ಧರ್ಮ ಇಲ್ಲ, ಯಾವ ಜಾತಿ ಧರ್ಮ ಇಲ್ಲ. ಯಾಕೆಂದ್ರೆ ಎಲ್ಲ ಮಹಿಳೆಯರ ನೋವು, ಎಲ್ಲ ಮಹಿಳೆಯರ ಕಣ್ಣೀರು ಒಂದೇ ಆಗಿದೆ. ಆದ್ದರಿಂದ ನಮ್ಮ ಈ ಮೌನ ಪ್ರತಿಭಟನೆ ಯಾಕೆಂದರೆ ಈ ಕಾನೂನು ಬಹಳ ಬಹಳ ಮೆದುವಾಗಿದೆ. ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು, ಕಠಿಣ ಕಾನೂನು ಬರಬೇಕು. ನಮ್ಮ ಮಹಿಳೆಯರ ಮೇಲೆ ಆಗುತ್ತಿರುವ ದೌರ್ಜನ್ಯದ ವಿಷಯದಲ್ಲಿ ಒಂದು ವಿಶೇಷವಾದ ಕೋರ್ಟ್ ರಚನೆ ಆಗಬೇಕು. ಕೋರ್ಟ್ ರಚನೆ ಆಗಿ ಅವರಿಗೆ, ಅಪರಾಧಿಗಳಿಗೆ ಶೀಘ್ರವಾಗಿ ಕಠಿಣ ಶಿಕ್ಷೆ ಆಗಬೇಕು. ನೋಡಿ, ಉದಾಹರಣೆಗೆ ನೋಡಿ, ಉಡುಪಿ ಉಡುಪಿಯಲ್ಲಿ ಮೂರು ಹೆಣ್ಣು ಮಹಿಳೆಯರನ್ನು ಕೊಲೆ ಮಾಡಿದ ಆ ಆ ಒಬ್ಬ ಕ್ರೂರಿಯನ್ನು ಇವತ್ತಿಗೂ ಜೈಲಿನಲ್ಲಿ ಕುತ್ಕೊಳ್ಳಿಸಿ ಅವನಿಗೆ ಆಹಾರ ಕೊಡಲಾಗುತ್ತಿದೆ. ಅವನು ನಿಜವಾಗಿ ಅವನು ಎಲ್ಲರೂ ಎಲ್ಲರಿಗೂ ತಿಳಿದಿರುವಂತೆ ಅವನು ಅಪರಾಧಿ, ಆದರೆ ಅವನಿಗೆ ಇನ್ನೂ ಜೀವಂತ ಇಟ್ಟಿದ್ದಾರೆ. ಅವನಿಗೆ ಮರಣದಂಡನೆ ಇಲ್ಲವೇ? ನಾವು ಏನು ಹೇಳುವುದಂದ್ರೆ, ಸೌಜನ್ಯ ಪ್ರಕರಣ ನೋಡಿ, ಅದನ್ನು ನೋಡಿ ನಮಗೆ ಯಾರಿಗೆ ಮರಣದಂಡನೆ ಕೊಡಬೇಕು? ಆ ಈ ದೇಶದಲ್ಲಿ ಮರಣದಂಡನೆ ಕೊಡ್ತಾ ಕೊಡ್ತಾ ಇಲ್ಲ.
ಪುಟ್ಟ ಮಕ್ಕಳನ್ನು, ನಮ್ಮ ಪುಟ್ಟ ಹೆಣ್ಣು ಮಕ್ಕಳನ್ನು ನಮ್ಮ ಪಕ್ಕದ ಅಲ್ಲಿರುವ ಅಂಗಡಿಗೆ ಕಳಿಸಲಿಕ್ಕೆ ನಮಗೆ ಭಯ ಆಗ್ತದೆ. ಯಾಕೆಂದರೆ ನಮ್ಮ ಹೆಣ್ಣು ಮಕ್ಕಳು ಅಂಗಡಿಗೆ ಹೋಗಿ ವಾಪಸ್ ಬರ್ತಾರಾ ಇಲ್ಲವ ಎಂಬ ಭಯ ನಮಗೆ. ಗಾಂಧೀಜಿ ಹೇಳಿದರು ಏನೆಂದರೆ, ಯಾವ ದಿನ ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತದೆ ಎಂದರೆ ರಾತ್ರಿಯಲ್ಲಿ ನನ್ನ ಒಂದು ಹೆಣ್ಣು ಮಗಳು ನಿರ್ಭೀತಿಯಿಂದ ಹೋಗಿ ತನ್ನ ಮನೆಯನ್ನು ಯಾವಾಗ ಒಬ್ಬಂಟಿಯಾಗಿ ನಿರ್ಭೀತಿಯಿಂದ ಸುರಕ್ಷಿತಳಾಗಿ ಹೋಗಿ ಮನೆಗೆ ಸೇರುತ್ತಾಳೋ ಅವತ್ತು ನನ್ನ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ಗಾಂಧೀಜಿಯವರು ಹೇಳಿದರು. ಇಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲೇ ಇಲ್ಲ. ಅಂತಹ ದಿನ ಬರುವ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದೇಶದಲ್ಲಿ ಹೆಣ್ಣನ್ನು ಭಾರತಾಂಬೆ, ದೇವಿ ಸರಸ್ವತಿ ಎಂಬುದಾಗಿ ಪೂಜಿಸಲ್ಪಡುವಂತಹ ದೇಶದಲ್ಲಿ ನಾವಿರುವುದು. ಆದರೆ ಇಂದು ನಾವು ನಮ್ಮವರು ಎಂದು ಹೇಳಿ ಬೀದಿಗಿಳಿಯುವಂತಹ ಪ್ರಯತ್ನ ಮಾಡಿದರೆ ಇಲ್ಲಿ ನಮ್ಮವರು ಎಂದು ಯಾರೂ ಕೂಡ ನಮಗೆ ಕಾಣ್ತಾ ಇಲ್ಲ. ಯಾಕೆಂದರೆ ಮಹಿಳೆ ಕ್ರೂರವಾಗಿ, ಅತ್ಯಂತ ಕ್ರೂರವಾಗಿ ಅತ್ಯಾಚಾರಕ್ಕೆ ಒಳಗಾಗುವುದನ್ನು ನಾವು ಕಾಣುತ್ತಾ ಇದ್ದೇವೆ. ನಿರ್ಭಯ ಅತ್ಯಾಚಾರವಾದಂತಹ ಸಂದರ್ಭದಲ್ಲಿ ಇಡೀ ದೇಶಕ್ಕೆ ದೇಶವೇ ಬೀದಿಗೆ ಬಂದಿತ್ತು. ಕಠಿಣ ಕಾನೂನು ಕಾನೂನುಗಳು ರಚನೆ ಆಯಿತು. ಆದರೂ ಕೂಡ ನಿರ್ಭಯ ಹತ್ಯೆಯ ಬಳಿಕ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ಬಂದಿವೆ ಎಂದು ವರದಿಯು ಹೇಳ್ತಾ ಇದೆ. ಶಿಕ್ಷೆಯ ಪ್ರಮಾಣ ಬಹಳ ಕಡಿಮೆ. ಇತರ ದೇಶಗಳಿಗೆ ಹೋಲಿಸಿದರೆ ನಮ್ಮ ದೇಶದಲ್ಲಿ ಶಿಕ್ಷೆಯ ಶಿಕ್ಷೆಯ ಪ್ರಮಾಣ ಕಡಿಮೆ ಇರುವುದರಿಂದಲೇ ಇಂದು ಕುಕ್ಕರ್ನಲ್ಲಿ ಪೀಸ್ ಪೀಸ್ ಮಾಡಿ ಫ್ರಿಜ್ನಲ್ಲಿ ಇಡುವಂತಹ ಕೃತ್ಯಗಳು ನಡೀತಾ ಇದೆ, ದಿನದಿಂದ ದಿನಕ್ಕೆ ನಡೆಯುತ್ತಾ ಇದೆ. ಇದಕ್ಕಾಗಿ ನಾವು ಇಂದು ಅತ್ಯಂತ ದುಃಖದಲ್ಲಿ, ಬಹಳ ದುಃಖಭರಿತರಾಗಿ ರಂಜಾನ್ನ ಉಪವಾಸದ ಸಂದರ್ಭದಲ್ಲಿಯೂ ಕೂಡ ನಾವೆಲ್ಲರೂ ಕೂಡ ದುಃಖಭರಿತರಾಗಿ ಮಹಿಳಾ ದಿನಾಚರಣೆಯನ್ನು ಮಹ ಮಹಿಳಾ ದಿನವನ್ನು ಆಚರಿಸ್ತಾ ಇದ್ದೇವೆ. ಖಂಡಿತವಾಗಿಯೂ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳಾದರೂ ಕೂಡ ಮಹಿಳೆಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಸಿಕ್ಕಿಲ್ಲ ಎಂಬ ಎಂಬುದಕ್ಕೆ ಅತ್ಯ ನಿರಂತರ ನಡೆಯುತ್ತಿರುವಂತಹ ಅತ್ಯಾಚಾರಗಳೇ ಸಾಕ್ಷಿ. ಆದ್ದರಿಂದ ಇನ್ನು ಮುಂದೆಯಾದರೂ ಇಂತಹ ಪ್ರಕರಣಗಳಿಗೆ ಕಠಿಣ ಕಾನೂನನ್ನು, ತ್ವರಿತಗತಿಯ ಕಾನೂನು ಕ್ರಮವನ್ನು ಜರುಗಿಸಬೇಕೆಂದು ಹೇಳಿ ಹೇಳಿ ದುಃಖದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಇವತ್ತು ಮಹಿಳಾ ದಿನಾಚರಣೆ ನಮಗೆಲ್ಲರಿಗೆ ಒಂದು ಖುಷಿಯ ದಿನ, ಹೆಮ್ಮೆಯ ದಿನ ಈ ಮಹಿಳಾ ದಿನಾಚರಣೆ. ಇಷ್ಟು ವರ್ಷದಿಂದ ನಾವು ಖುಷಿಯಾಗಿ ಇದನ್ನು ಆಚರಿಸ್ತಾ ಇದ್ದೆವು. ಆದರೆ ಈ ಸಲ ನಮಗೆ ಈ ಮಹಿಳಾ ದಿನಾಚರಣೆಯನ್ನು ಆಸ್ ಆಚರಿಸಲಿಕ್ಕೆ ಮನಸ್ಸು ಬರಲಿಲ್ಲ. ಅಂದರೆ ನಮ್ಮಂತೆ ಇರುವ ಮಹಿಳೆಯರು, ನಮ್ಮಂತೆ ಇರುವ ಹೆಣ್ಣು ಮಕ್ಕಳು ಎಲ್ಲರ ಮೇಲೆ ಆಗುವಂಥ ಅತ್ಯಾಚಾರ, ಅನ್ಯಾಯ, ಕೊಲೆಗಳನ್ನು ನೋಡುವಾಗ ತುಂಬ ಬೇಸರ ಆಗ್ತದೆ, ಮನಸ್ಸಲ್ಲಿ ತುಂಬ ಬೇಸರ ಆಗ್ತದೆ. ಯಾವ ರೀತಿಯಲ್ಲಿ ಮಹಿಳೆಯರಿಗೆ ಬೇಟಿ ಬಚಾವ್ ಅಂತ ಹೇಳಲಾಗಿತ್ತು, ಆದರೆ ಬೇಟಿ ಬಚಾವ್ನ ಒಂದಿಷ್ಟು ಕುರುಹು ಕೂಡ ನಮ್ಮ ಸಮಾಜದಲ್ಲಿ ಕಾಣ್ತಾ ಇಲ್ಲ. ಎಲ್ಲಿ ನೋಡಿದ್ರಲ್ಲಿ ಮಹಿಳೆಯರನ್ನು ಕೊಲೆ ಮಾಡುವುದು, ಅತ್ಯಾಚಾರ ಮಾಡುವುದು ಇದೇ ಆಗ್ತಾ ಇದೆ. ಆದ್ದರಿಂದ ಈ ನಮ್ಮ ನೋವನ್ನು ನಾವು ತೋಡಿಕೊಳ್ಳಿಕ್ಕಾಗಿ ನಾವು ಇಲ್ಲಿ ನಿಂತಿದ್ದೇವೆ. ಮತ್ತೆ ಅದೇ ಪ್ರಕಾರ ನಾವು ಸರ್ಕಾರದಿಂದ ನಾವು ಬೇಡುವಂಥದ್ದು ನಮ್ಮ ಸುರಕ್ಷತೆ ಸರ್ಕಾರದ ಸರ್ಕಾರದ ಕೈಯಲ್ಲಿದೆ. ಯಾರು ಇಂತಹ ಕಲ್ಪ್ರಿಟ್ಗಳಿದ್ದಾರೆ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಸರ್ಕಾರ ಒದಗಿಸಬೇಕು ಅಂತೇಳಿ ನಮ್ಮ ಕರೆ ಕೂಡ.
ನಾವೆಲ್ಲ ಈ ಮಹಿಳಾ ದಿನಾಚರಣೆಯನ್ನು ಈ ಸ ಈ ವರ್ಷ ಅನ್ಯಾಯದ ವಿರುದ್ಧ ಹೋರಾಟಕ್ಕಾಗಿ ನಿಲ್ಲಬೇಕು. ಅದಕ್ಕಾಗಿ ನಾವು ಒಂದುಗೂಡಬೇಕು ಎಂಬ ಆಶೆಯಿಂದ ಎಲ್ಲರೂ ಸೇರಿದ್ದೇವೆ. ರಂಜಾನ್ ತಿಂಗಳ ಉಪವಾಸದೊಂದಿಗೆ ನಾವು ಬಂದು ನಿಂತಿದ್ದೇವೆ. ಆದರೆ ಈ ಮಹ ಈ ಸರ್ಕಾರದಲ್ಲಿ ನಮ್ಮ ಅಳಲು ಕೇಳುವಂತಹ ಜನರು ಯಾರು ಇಲ್ಲ ಅಂತ ನಮಗೆ ಭಾವನೆ ಆಗ್ತದೆ. ಏಕೆಂದರೆ ದಿನಾ ನಾವು ನೋಡ್ತೇವೆ ಪತ್ರಿಕೆಗಳಲ್ಲಿ, ಟಿ ವಿ ಚಾನಲ್ಗಳಲ್ಲಿ, ಅಲ್ಲಿ ಅತ್ಯಾಚಾರ ಆಯಿತು, ಇಲ್ಲಿ ಅತ್ಯಾಚಾರ ಆಯಿತು, ಮಕ್ಕಳನ್ನು ಹಿಡಿದು ಹಿರಿಯ ಮಹಿಳೆಯರನ್ನು ಯಾರನ್ನು ಬಿಡದೆ ಅವರು ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಲು ಹಿಂಜರಿಯುವುದಿಲ್ಲ. ಇಂತಹವರನ್ನು ಶಿಕ್ಷಿಸ ಶಿಕ್ಷಿಸಲು ನಮ್ಮ ಕಾನೂನು ತುಂಬ ತ್ವರಿತವಾಗಿ ಎಲ್ಲ ಕೆಲಸಗಳನ್ನು ಮಾಡಬೇಕಾಗಿದೆ. ಆದರೂ ಆ ಇದು ತುಂಬ ವರ್ಷಗಳವರೆಗೆ ಎಳೆತಾ ಎಳಿತಾ justice delayed is justice denied ಎಂಬ ಧ್ಯೇಯ ವಾಕ್ಯವನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಲು ಇಚ್ಛಿಸ್ತೇವೆ. ಅದರಿಂದಾಗಿ ಬೇಗ ಆದಷ್ಟು ಬೇಗ ಯಾರಿಗೆ ಶಿಕ್ಷೆ ಆಗುತ್ತದೋ ಅದು ಇನ್ನೂ ಇನ್ನೊ ಇನ್ನೊಬ್ಬರಿಗೆ ಅದರ ಒಂದು ವಾರ್ನಿಂಗ್ ಆಗಿ ಬರ್ತದೆ.